ನಮಸ್ಕಾರ. ಇಂದಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ಕೃತಕ ಬುದ್ಧಿಮತ್ತೆ ಅಂದರೆ AI. ಈಗ ಎಲ್ಲ ಕಡೆ ಇದರದ್ದೇ ಮಾತು ಅಲ್ವಾ? ಸಿನಿಮಾಯಿಂದ ಹಿಡಿದು ಮೆಡಿಕಲ್ ಫೀಲ್ಡ್ವರೆಗೂ ನಮ್ಮ ಲೈಫಲ್ಲಿ ಬಂದಿದೆ ಇದು.
ಹೌದು. ಬೇಸಿಕಲಿ AI ಅಂದ್ರೆ ಮನುಷ್ಯರ ತರ ಯೋಚನೆ ಮಾಡೋ, ಕಲಿಯೋ, ಆಮೇಲೆ ಕೆಲ್ಸ ಮಾಡೋ ಕಂಪ್ಯೂಟರ್ ಸಿಸ್ಟಮ್ಸ್. ಇದ್ರ ಐಡಿಯಾ ಏನೋ ಹೊಸದಲ್ಲ. 1950ರಲ್ಲಿ ಆಲನ್ ಟ್ಯೂರಿಂಗ್ ಕೇಳಿದ್ರು, ಮಿಷಿನ್ ಯೋಚನೆ ಮಾಡಕ್ಕಾಗುತ್ತಾ ಅಂತ. ಆಮೇಲೆ 1956ರಲ್ಲಿ ಜಾನ್ ಮೆಕಾರ್ಥಿ Artificial Intelligence ಅಂತ ಹೆಸರಿಟ್ರು.
ಆದರೆ ಇತ್ತೀಚೆಗೆ ಇದರ ಗ್ರೋತ್ ಭಯಂಕರವಾಗಿದೆ. ಮೂಲಗಳು ಹೇಳೋ ಹಾಗೆ ಇದಕ್ಕೆ ಕಾರಣ ಪವರ್ಫುಲ್ ಕಂಪ್ಯೂಟರ್ಸ್, ಜಾಸ್ತಿ ಡೇಟಾ ಮತ್ತೆ ಹೊಸ ಅಲ್ಗೋರಿಥಮ್ಸ್.
ಖಚಿತವಾಗಿ. ಮುಖ್ಯವಾಗಿ ಜಿಪಿಯೂಸ್, ಈಗ ಸಿಗ್ತಿರುವ ಅಪಾರ ಪ್ರಮಾಣದ ಡೇಟಾ ಮತ್ತೆ ಈ ನ್ಯೂರಲ್ ನೆಟ್ವರ್ಕ್ಸ್ ತರಹದ ಅಡ್ವಾನ್ಸ್ ಟೆಕ್ನಿಕ್ಸ್, ಇವೆಲ್ಲ ಸೇರಿ ಈ ಬೆಳವಣಿಗೆ ಸಾಧ್ಯವಾಗಿದೆ. ಸರಿ, ಇವತ್ತು ನಮ್ಮತ್ರ ಇರೋ ಮೂಲಗಳಿಂದ AI ಅಂದ್ರೆ ಏನು, ಅದರ ಕೆಪಾಸಿಟಿ ಏನು, ಮತ್ತೆ ಕೆಲವು ನಿಜವಾದ ಸವಾಲುಗಳನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ.
ಓಕೆ, ಹಾಗಾದ್ರೆ ಫಸ್ಟ್ AI ಕಲಿಯೋದು ಹೇಗೆ? ಇಲ್ಲಿ ಮಷೀನ್ ಲರ್ನಿಂಗ್ ಅಂದ್ರೆ ML ಮುಖ್ಯನಾ?
ಹೌದು, ಖಂಡಿತ. ML ಅನ್ನೋದು AIನ ಒಂದು ಕೋರ್ ಭಾಗ ಅನ್ಬೋದು. ಇದ್ರಲ್ಲಿ ಮೇನ್ ಆಗಿ ಮೂರು ಟೈಪ್ಸ್ ಇವೆ. ಮೊದಲನೇದು ಸೂಪರ್ವೈಸ್ಡ್ ಲರ್ನಿಂಗ್, ಅಂದ್ರೆ ಮೊದಲೇ ಲೇಬಲ್ ಮಾಡಿರೋ ಡೇಟಾಯಿಂದ ಕಲಿಯೋದು.
ಓ, ಹೇಗೆ?
ಉದಾಹರಣೆಗೆ ಸಾವಿರಾರು ಬೆಕ್ಕಿನ ಫೋಟೋಗಳನ್ನ ಕೊಟ್ಟು ಇದೆಲ್ಲ ಬೆಕ್ಕು ಅಂತ ಸಿಸ್ಟಮ್ಗೆ ಹೇಳ್ಕೊಡೋದು.
ಅಂದ್ರೆ ಆನ್ಸರ್ಸ್ ಮೊದಲೇ ಹೇಳ್ಕೊಟ್ಟ ಹಾಗೆ ಆಯ್ತು.
ಹಾ, ಆ ಥರ. ಇನ್ನೊಂದು ಅನ್ಸೂಪರ್ವೈಸ್ಡ್ ಲರ್ನಿಂಗ್. ಇಲ್ಲಿ ಡೇಟಾಗೆ ಲೇಬಲ್ ಇರಲ್ಲ. ಸಿಸ್ಟಮ್ ತಾನಾಗೇನೆ ಅದ್ರಲ್ಲಿರೋ ಪ್ಯಾಟರ್ನ್ಸ್, ಅಂದ್ರೆ ಏನೋ ಗುಪ್ತವಾದ ವಿಷಯಗಳನ್ನ ಕಂಡುಹಿಡಿಬೇಕು.
ಉದಾಹರಣೆಗೆ?
ಈಗ ಕಸ್ಟಮರ್ಸ್ನ ಅವರ ಶಾಪಿಂಗ್ ಹ್ಯಾಬಿಟ್ಸ್ ನೋಡಿ ಬೇರೆ ಬೇರೆ ಗ್ರೂಪ್ ಮಾಡೋದು, ಅದೊಂದು ಉದಾಹರಣೆ.
ಸರಿ, ಮೂರನೇದು ಅದು ಟ್ರೈ ಮಾಡಿ ಕಲಿಯೋದಾ? ರೋಬೋಟ್ಸ್ ಉದಾಹರಣೆ ಇತ್ತಲ್ಲ?
ಅದೇ, ರೀಎನ್ಫೋರ್ಸ್ಮೆಂಟ್ ಲರ್ನಿಂಗ್. ಇಲ್ಲಿ ಸಿಸ್ಟಮ್ ಒಂದು ಗೋಲ್ ರೀಚ್ ಮಾಡೋಕೆ ಟ್ರೈ ಮಾಡುತ್ತೆ. ಸರಿ ಮಾಡಿದ್ರೆ ರಿವಾರ್ಡ್, ತಪ್ಪು ಮಾಡಿದ್ರೆ ಪನಿಷ್ಮೆಂಟ್ ಸಿಗುತ್ತೆ. ಹೀಗೆ ಕಲಿಯುತ್ತೆ.
ಓ, ಗೇಮ್ಸ್ ಆಡೋ AI ಎಲ್ಲ ಇದೇನಾ?
ಹೌದು, ರೋಬೋಟ್ಗೆ ನಡೆಯೋಕೆ ಕಲ್ಸೋದು ಅಥವಾ ಕಾಂಪ್ಲೆಕ್ಸ್ ಗೇಮ್ಸ್ ಆಡೋಕೆ ಟ್ರೈನ್ ಮಾಡೋದು ಎಲ್ಲ ಇದ್ರಲ್ಲೇ. ನಮ್ಮ ಮೆದುಳಿನ ನರಕೋಶಗಳ ನೆಟ್ವರ್ಕ್ ತರ ಕೆಲಸ ಮಾಡುತ್ತೆ. ಆರ್ಟಿಫಿಷಿಯಲ್ ನ್ಯೂರಲ್ ನೆಟ್ವರ್ಕ್ಸ್ ಅಂತಾರೆ. ವಿಶೇಷವಾಗಿ ಇದರಲ್ಲಿ ತುಂಬಾ ಲೇಯರ್ಸ್ ಇರುತ್ತೆ. ಅದಕ್ಕೆ ಡೀಪ್ ಅಂತ ಹೆಸರು.
ಇದು ಯಾಕಿಷ್ಟು ಪವರ್ಫುಲ್?
ಇದು ಚಿತ್ರಗಳನ್ನ, ಭಾಷೆಯನ್ನ, ಈ ತರಹದ ಕಾಂಪ್ಲೆಕ್ಸ್ ಡೇಟಾನ ಅರ್ಥ ಮಾಡ್ಕೊಳ್ಳಕ್ಕೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ.
ಸರಿ, ಈ ಟೆಕ್ನಾಲಜಿ ನಿಜ ಜೀವನದಲ್ಲಿ ಎಲ್ಲೆಲ್ಲಿ ಬಳಸ್ತಿದ್ದಾರೆ? ನಮ್ಮ ಮೂಲಗಳಲ್ಲಿ ಕೆಲವು ಇಂಟ್ರೆಸ್ಟಿಂಗ್ ಉದಾಹರಣೆಗಳಿದ್ವು.
ಹೌದು, ಎಲ್ಲ ಕಡೆ ಇದೆ. ನಾವು ದಿನಾ ಬಳಸೋ Google search, Netflix recommendations.
Siri, Alexa ಕೂಡನಾ?
ಹೌದು, ಆ ವಾಯ್ಸ್ ಅಸಿಸ್ಟೆಂಟ್ಸ್ ಎಲ್ಲವೂ ಎಐನೇ.
ಮೂಲಗಳು ಹೆಲ್ತ್ ಕೇರ್ ಬಗ್ಗೆ ಜಾಸ್ತಿ ಹೇಳಿದ್ವು. IBM Watson cancer ಡಯಾಗ್ನೋಸಿಸ್ನಲ್ಲಿ ಹೆಲ್ಪ್ ಮಾಡಿದೆ ಅಂತ.
ಹೌದು, ಅದು ನಿಜ. ಗೂಗಲ್ AI ಕಣ್ಣಿನ ಕಾಯಿಲೆಗಳನ್ನ, ಡಯಾಬೆಟಿಕ್ ರೆಟಿನೋಪತಿಯನ್ನ ಬೇಗ ಪತ್ತೆ ಹಚ್ಚೋಕೆ ಸಹಾಯ ಮಾಡ್ತಿದೆ.
ಆಲ್ಫಾಫೋಲ್ಡ್ 2 ಬಗ್ಗೆನೂ ಇತ್ತು, ಪ್ರೋಟೀನ್ ಸ್ಟ್ರಕ್ಚರ್ ಕಂಡಿಡ್ದಿದ್ದು. ಅದು ದೊಡ್ಡ ವಿಷಯ ಅಲ್ವಾ?
ಖಂಡಿತ. AlphaFold 2 protein folding problem solve ಮಾಡಿದ್ದು ಬಯಾಲಜಿಯಲ್ಲಿ ಒಂದು ದೊಡ್ಡ ಮೈಲಿಗಲ್ಲು. ಮೆಡಿಕಲ್ ರಿಸರ್ಚ್ಗೆ ತುಂಬಾ ಹೆಲ್ಪ್ ಆಗಿದೆ.
ಭಾಷೆ ವಿಷಯದಲ್ಲಿ ಹೇಗೆ? ಟ್ರಾನ್ಸ್ಲೇಷನ್, ಆಮೇಲೆ GPT models ಎಲ್ಲ?
ಹಾ, AI ಈಗ ಭಾಷಾಂತರದಲ್ಲಿ, ಅಂದ್ರೆ ಟ್ರಾನ್ಸ್ಲೇಷನ್ನಲ್ಲಿ, ಆಮೇಲೆ ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರಾಸೆಸಿಂಗ್ ಎನ್ಎಲ್ಪಿಯಲ್ಲಿ ದೊಡ್ಡ ಬದಲಾವಣೆ ತಂದಿದೆ. ಜಿಪಿಟಿ ತರಹದ ಮಾಡೆಲ್ಸ್ ಮನುಷ್ಯರು ಬರೆದ ಹಾಗೆ ಟೆಕ್ಸ್ಟ್ ಜನರೇಟ್ ಮಾಡುತ್ತೆ.
ಬೇರೆ ಕಾಂಪ್ಲೆಕ್ಸ್ ಪ್ರಾಬ್ಲಮ್ಸ್? ಗಣಿತ, ಸೈನ್ಸ್, ರಿಸರ್ಚ್?
ಅಲ್ಲೂ ಇದೆ. ಕಷ್ಟದ maths problems, alpha tensor, scientific discovery, Google AI co scientist ಥರ, ವೆದರ್ ಫೋರ್ಕಾಸ್ಟಿಂಗ್, ಸ್ಟಾಕ್ ಮಾರ್ಕೆಟ್ ಅನಾಲಿಸಿಸ್, ಹೀಗೆ ಲಿಸ್ಟ್ ದೊಡ್ಡದಿದೆ.
ಓಕೆ, ಈಗ AI agents ಅಂತ ಒಂದು ಹೊಸ ಟರ್ಮ್ ಕೇಳ್ತಾ ಇದ್ದೀವಿ. ಇದರ ಅರ್ಥ ಏನು? ಇದು ಎಐನ ನೆಕ್ಸ್ಟ್ ಸ್ಟೆಪ್ ಏನಾದ್ರೂನಾ?
ಹೌದು, ಹಾಗೇ ಹೇಳ್ಬಹುದು. AI agents ಅಂದ್ರೆ ಅವು ಆಟೋನಾಮಸ್ ಸಿಸ್ಟಮ್ಸ್. ಅಂದ್ರೆ ಅವು ತಾವಾಗೇ ತಮ್ಮ ಸುತ್ತಮುತ್ತ ಇರೋದನ್ನ ಗ್ರಹಿಸಿ, ಡಿಸಿಷನ್ ತಗೊಂಡು ಒಂದು ಗೋಲ್ಗೋಸ್ಕರ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತವೆ.
ಅಂದ್ರೆ ಬರೀ ಒಂದೇ ಕೆಲಸ ಅಲ್ಲ, ಕಾಂಪ್ಲೆಕ್ಸ್ ಟಾಸ್ಕ್ ಮಾಡ್ಬೋದಾ?
ನಿಖರವಾಗಿ. ಇವು ಬರೀ ಒಂದು ಮಾಡೆಲ್ ಅಲ್ಲ. ಎಲ್ಎಲ್ಎಂ ಜೊತೆಗೆ ಬೇರೆ ಟೂಲ್ಸ್, ಡೇಟಾಬೇಸ್ ಎಲ್ಲ ಬಳಸ್ಕೊಂಡು ದೊಡ್ಡ ಕೆಲ್ಸಗಳನ್ನ ಸಣ್ಣ ಸಣ್ಣ ಸ್ಟೆಪ್ಸ್ ಆಗಿ ಡಿವೈಡ್ ಮಾಡಿ, ಟಾಸ್ಕ್ ಡಿಕಾಂಪೊಸಿಷನ್ ಅಂತಾರೆ, ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತವೆ. ಮುಖ್ಯವಾಗಿ ಅವು ಕಲಿತಾ ಹೋಗ್ತವೆ ತಮ್ಮ ಎಕ್ಸ್ಪೀರಿಯನ್ಸ್ನಿಂದ.
ಓ, ಅದ್ಭುತ. ಉದಾಹರಣೆಗೆ?
ಈಗ OpenAI ನಡೆಸ್ತಿರೋ ರಿಸರ್ಚ್ ಅಥವಾ ಗೂಗಲ್ನ AI ಕೋ ಸೈಂಟಿಸ್ಟ್ ಪ್ರಾಜೆಕ್ಟ್ಸ್, ಇವೆಲ್ಲ ಈ ದಿಕ್ಕಿನಲ್ಲಿರೋ ಪ್ರಯತ್ನಗಳು.
ಇಷ್ಟೆಲ್ಲ ಕೆಪಾಸಿಟಿ ಇರುವಾಗ ಕೆಲವು ರಿಸ್ಕ್ ಅಥವಾ ನಾವು ಗಮನಿಸಬೇಕಾದ ವಿಷಯಗಳು ಇರುತ್ತಲ್ಲ, ಮೂಲಗಳು ಹೇಳಿದ್ವು?
ಹೌದು, ಖಂಡಿತ. ಮೊದಲನೇದು ಎರರ್ಸ್ ಮತ್ತೆ ರಿಲಯಬಿಲಿಟಿ. AI ತಪ್ಪು ಮಾಡಬಹುದು. ಕೆಲವೊಮ್ಮೆ ಏನೋ ಸಂಬಂಧವೇ ಇಲ್ಲದ ಉತ್ತರ ಕೊಡಬಹುದು. ಅದನ್ನ ಹ್ಯಾಲುಸಿನೇಷನ್ಸ್ ಅಂತಾರೆ.
ಅಂದ್ರೆ ಅವುಗಳನ್ನ ನಂಬೋಕಾಗಲ್ವಾ ಪೂರ್ತಿ?
ಹಾ, ಸ್ವಲ್ಪ ಹುಷಾರಾಗಿರ್ಬೇಕು. ಮನುಷ್ಯರ ಮೇಲ್ವಿಚಾರಣೆ ಬೇಕೇ ಬೇಕು. ಇನ್ನೊಂದು ದೊಡ್ಡ ಸಮಸ್ಯೆ ಅಂದ್ರೆ ಬಯಸ್, ಅಂದ್ರೆ ಪಕ್ಷಪಾತ.
ಅದು ಹೇಗೆ?
ಟ್ರೈನಿಂಗ್ ಡೇಟಾದಲ್ಲಿ ಏನಾದ್ರೂ ಬಯಾಸ್ ಇದ್ರೆ ಅದು AI ನಿರ್ಧಾರಗಳಲ್ಲೂ ಕಾಣಿಸುತ್ತೆ. ಉದಾಹರಣೆಗೆ, ಅಮೆರಿಕಾದಲ್ಲಿ ಕಾಂಪ್ಯಾಸ್ ಸಿಸ್ಟಮ್ನಲ್ಲಿ ಜನಾಂಗೀಯ ಪಕ್ಷಪಾತ ಕಂಡುಬಂದಿತ್ತು. ಗೂಗಲ್ ಫೋಟೋಸ್ ಕೂಡ ಕೆಲವೊಮ್ಮೆ ತಪ್ಪಾಗಿ ಗುರ್ತಿಸಿತ್ತು.
ಮತ್ತೆ ಅದು ಹೇಗೆ ಡಿಸಿಷನ್ ತಗೊಂತು ಅಂತ ಗೊತ್ತಾಗಲ್ವಾ? ಬ್ಲ್ಯಾಕ್ ಬಾಕ್ಸ್ ಪ್ರಾಬ್ಲಮ್ ಅಂತಾರಲ್ಲ?
ಹೌದು, ಅದು ಇನ್ನೊಂದು ಚಾಲೆಂಜ್. ಎಕ್ಸ್ಪ್ಲೇನಬಿಲಿಟಿ ಅಂದ್ರೆ ಪಾರದರ್ಶಕತೆ ಕಡಿಮೆ. ವಿಶೇಷವಾಗಿ ಡೀಪ್ ಲರ್ನಿಂಗ್ ಮಾಡೆಲ್ಸಲ್ಲಿ ಅದು ಯಾಕೆ ಒಂದು ನಿರ್ಧಾರಕ್ಕೆ ಬಂತು ಅಂತ ವಿವರಿಸೋದು ಕಷ್ಟ.
ಸರಿ, ಬೇರೆ ಸೋಷಿಯಲ್ ಇಂಪ್ಯಾಕ್ಟ್ಸ್? ಉದ್ಯೋಗ, ಕಾಪಿರೈಟ್ ಇಶ್ಯೂಸ್?
ಹೌದು, ಕೆಲ ಕೆಲ್ಸಗಳು ಆಟೋಮೇಟ್ ಆಗೋದ್ರಿಂದ ಉದ್ಯೋಗ ನಷ್ಟದ ಭಯ ಇದೆ. ಟ್ರೇನಿಂಗ್ಗೆ ಕಾಪಿರೈಟೆಡ್ ಮೆಟೀರಿಯಲ್ ಬಳಸೋದ್ರಿಂದ ಹಕ್ಕುಸ್ವಾಮ್ಯದ ಪ್ರಶ್ನೆಗಳು ಬಂದಿವೆ. ಆಮೇಲೆ ದೊಡ್ಡ ಟೆಕ್ ಕಂಪನಿಗಳ ಹಿಡಿತ ಮತ್ತೆ ಇವುಗಳಿಗೆ ಬೇಕಾಗೋ ಅಪಾರ ಪ್ರಮಾಣದ ಎಲೆಕ್ಟ್ರಿಸಿಟಿ, ಅದರ ಪರಿಸರದ ಮೇಲಿನ ಪರಿಣಾಮ, ಇವೆಲ್ಲ ಯೋಚಿಸ್ಬೇಕಾದ ವಿಷಯಗಳು.
ದುರುಪಯೋಗದ ಸಾಧ್ಯತೆನೂ ಇದೆ ಅಂದಾಗೆ ಆಯ್ತು.
ಹೌದು, OpenAI ಅವರೇ ತಮ್ಮ ಏಜೆಂಟ್ನ ಸಂಭಾವ್ಯ ರಿಸ್ಕ್ಗಳ ಬಗ್ಗೆ ವಾರ್ನ್ ಮಾಡಿದ್ದಾರೆ. ಇನ್ನು ಎಕ್ಸಿಸ್ಟೆನ್ಷಿಯಲ್ ರಿಸ್ಕ್, ಅಂದ್ರೆ ಮಾನವ ಕುಲಕ್ಕೆ ಅಪಾಯ ಅನ್ನೋ ಬಗ್ಗೆ ಎಕ್ಸ್ಪರ್ಟ್ಸ್ನಲ್ಲೇ ಬೇರೆ ಬೇರೆ ಅಭಿಪ್ರಾಯಗಳಿವೆ.
ಸ್ಪಷ್ಟವಾಗಿ AI ತುಂಬಾ ವೇಗವಾಗಿ ಬೆಳೆಯುತ್ತಿರೋ ಟೆಕ್ನಾಲಜಿ. ದೊಡ್ಡ ಸಾಧ್ಯತೆಗಳ ಜೊತೆಗೆ ಸೀರಿಯಸ್ ಆದ ಸವಾಲುಗಳು ಇವೆ.
ಹೌದು, ಅದರ ಕಲಿಯೋ ಶಕ್ತಿ, ಪ್ಲಾನ್ ಮಾಡೋ ಶಕ್ತಿ, ಆಮೇಲೆ ತಾನಾಗೆ ಕೆಲಸ ಮಾಡೋ ಕೆಪಾಸಿಟಿ, ವಿಶೇಷವಾಗಿ ಈ ಏಜೆಂಟ್ಸಲ್ಲಿ, ಇದೆಲ್ಲ ನೋಡ್ತಾ ಇದ್ರೆ ನಿಜವಾದ ಬುದ್ಧಿಮತ್ತೆ ಅಂದ್ರೆ ಏನು ಅನ್ನೋ ಪ್ರಶ್ನೆನೇ ಮತ್ತೆ ಹುಟ್ಕೊಳ್ಳುತ್ತೆ.
ಟ್ಯೂರಿಂಗ್ ಕೇಳಿದ ಆ ಪ್ರಶ್ನೆಗೆ ಹತ್ರ ಆಗ್ತಿದೀವಾ? ಯಂತ್ರಗಳು ಯೋಚಿಸಬಲ್ಲವೇ ಅಂತ. ಬಹುಶಃ ಈ ಮಿಷಿನ್ಗಳು ಹೀಗೆ ಇವಾಲ್ವ್ ಆಗ್ತಾ ಹೋದ ಹಾಗೆ ನಮ್ಮ ಬುದ್ಧಿಮತ್ತೆಯ ಡೆಫಿನಿಷನ್ ಕೂಡ ಬದಲಾಗಬೇಕಾಗುತ್ತೇನೋ. ಇದನ್ನು ಯೋಚನೆ ಮಾಡಬೇಕಾದ ವಿಷಯ. ಇವತ್ತಿನ ಈ ಆಳವಾದ ಚರ್ಚೆಗೆ ಧನ್ಯವಾದಗಳು.